ಬಂಧುಗಳೇ, ಈಗ ಬರ್ತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆ ಏನಿದೆ, ಈ ಚುನಾವಣೆ ಭಾರತ ದೇಶದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಒಂದು ದೊಡ್ಡ ರೀತಿಯಾದಂಥ ಸವಾಲಿನ ಚುನಾವಣೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ನಮ್ಮ ಸಂವಿಧಾನವನ್ನು ನಾವು ಅಂಗೀಕರಿಸ್ಕೊಂಡ ನಂತರ ಹಂತ ಹಂತವಾಗಿ ನಡೀತಾ ಬಂದಿರತಕ್ಕಂಥ ಚುನಾವಣೆಗಳಲ್ಲಿ ಜನತೆಯ ಭಾಗವಹಿಸುವಿಕೆ, ಜನತೆ ಮತದಾನ ಮಾಡುವಂಥದ್ದು ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗೆಯೇ ದೊಡ್ಡ ಸಂಖ್ಯೆಯಲ್ಲಿ ಯುವಜನರು ಕೂಡ ಮತದಾನವನ್ನು ಮಾಡ್ತಿದ್ದಾರೆ. ಆದರೆ ಈ ಬಾರಿ ಕಳೆದ ಹತ್ತು ವರ್ಷಗಳ ಮೋದಿಯವರ ನೇತೃತ್ವದ B J P N D A ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ನಡೆಸಿರ್ತಕ್ಕಂಥ ಸರ್ಕಾರದ ನೀತಿಗಳೇನಿದ್ದಾವೆ, ಆ ನೀತಿಗಳು ಹೇಗೆ ಭಾರತ ದೇಶದ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಿಗೇ ಕಂಟಕಪ್ರಾಯವಾಗಿದ್ದಾವೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಪ್ರಧಾನವಾಗಿ ನಮ್ಮ ದೇಶದ ಸಂವಿಧಾನದಲ್ಲಿ ಎಲ್ಲ ಜನತೆಗೂ ಕೂಡ ಜಾತಿ ಮತ ಭೇದವನ್ನು ಮರೆತು ಮತದಾನವನ್ನು ಮಾಡ್ತಕ್ಕಂಥ ಹಕ್ಕನ್ನು ಕೊಡಲಾಗಿದೆ. ಆದರೆ ಈಗ ನಾವು ನೋಡ್ತಾ ಇದ್ದೀವಿ, ಆ ಹಕ್ಕು ಇರುವಾಗಲೇ ಇನ್ನೊಂದು ಕಡೆ ನಮ್ಮ ದೇಶದ ಪೌರತ್ವ ಕಾಯ್ದೆಗೆ ತಿದ್ದುಪಡಿಯನ್ನು ಮಾಡಲಾಗಿದೆ. ಪೌರತ್ವ ಕಾಯ್ದೆಗೆ ತಿದ್ದುಪಡಿ ಮಾಡಿ ನಮ್ಮ ದೇಶ ಸಂವಿಧಾನದಲ್ಲಿ ನಮ್ಮ ದೇಶದ ಪೌರತ್ವವನ್ನು ಕೊಡೋದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಕೂಡ ಜಾತಿ, ಮತ ಅಥವಾ ಭಾಷೆಯ ಭೇದ ಭಾವ ಇರಲಿಲ್ಲ. ಆದರೆ ಮೊಟ್ಟ ಮೊದಲ ಬಾರಿಗೆ ಇವತ್ತು ಧರ್ಮ ಆಧಾರಿತವಾಗಿ ಪೌರತ್ವವನ್ನು ಕೊಡುವಂಥ ಮಾತನ್ನು ಆ ತಿದ್ದುಪಡಿ ಕಾಯ್ದೆಯ ಮೂಲಕ ಮಾಡ್ತಿದ್ದಾರೆ. ಮಾತ್ರ ಅಲ್ಲ, ಅದರ ವಿರುದ್ಧ ದೊಡ್ಡ ರೀತಿಯಂಥ ಹೋರಾಟವೂ ಕೂಡ ಆಗಿದೆ. ಆದರೂ ಸಹ ಅದನ್ನು ಇದುವರೆಗೂ ಜಾರಿ ಮಾಡದಲ್ಲೇ ಇದ್ದಂಥವರು ಚುನಾವಣೆಗೆ ಮುನ್ನ ಅದನ್ನು ಜಾರಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಮತ್ತು ಭಾರತ ದೇಶದಲ್ಲಿ ಹಿಂದೆ ಎಂದೂ ಕಂಡಿರದಂಥ ರೀತಿಯಲ್ಲಿ ಜನಾಂಗ ದ್ವೇಷವನ್ನು, ಅಲ್ಪಸಂಖ್ಯಾತರ ವಿರುದ್ಧದ ದ್ವೇಷವನ್ನು ಇವತ್ತು ದೊಡ್ಡ ರೀತಿಯಲ್ಲಿ ಹಬ್ಬಿಸಲಾಗ್ತಾ ಇದೆ. ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಯಾವುದೇ ಜಾತಿಗೆ ಸೇರಲಿ, ಮತವನ್ನು ಅನುಸರಿಸ್ತಾ ಇರಲಿ, ಅಥವಾ ಧರ್ಮವನ್ನು ಆಚರಣೆ ಮಾಡ್ತಾ ಇರಲಿ, ಭಾಷೆಯನ್ನು ಮಾತಾಡ್ತಾ ಇರಲಿ, ಯಾವುದೇ ಆಹಾರ, ಉಡುಗೆ ತೊಡುಗೆಯ ಏನೇ ವ್ಯತ್ಯಾಸ ಇದ್ದರೂ ಕೂಡ ಎಲ್ಲರೂ ಕೂಡ ಒಂದಾಗಿ ಪ್ರಜಾಪ್ರಭುತ್ವದಲ್ಲಿ ಭಾಗವಹಿಸ್ತಾ ಇದ್ರು. ಆ ಪ್ರಜಾಪ್ರಭುತ್ವದಲ್ಲಿ ಭಾಗವಹಿಸುವಂಥ ಪ್ರಕ್ರಿಯೆಯಲ್ಲಿ ನಾವು ನೋಡ್ತಿದ್ವಿ, ಈ ದೇಶದ ರಾಜಕೀಯ ಪಕ್ಷಗಳೇನಿದ್ದಾವೆ, ರಾಜಕೀಯ ಪಕ್ಷಗಳು ಬಹು ಪಕ್ಷೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ಸಂಸದೀಯ ಚುನಾವಣಾ ವ್ಯವಸ್ಥೆಯನ್ನು ನಾವು ಅಂಗೀಕರಿಸ್ಕೊಂಡಿರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ನಾವು ಮಲ್ಟಿ ಪಾರ್ಟಿ ಡೆಮೋಕ್ರಸಿಯನ್ನು ನೋಡ್ತಾ ಇದ್ವಿ. ಆದರೆ ಈಗ ಹಂತ ಹಂತವಾಗಿ ಬಿ ಜೆ ಪಿ ನೇತೃತ್ವದ ಅಥವಾ ಮೋದಿಯವರ ಸರ್ಕಾರ ಇವತ್ತು ವಿರೋಧ ಪಕ್ಷಗಳನ್ನು ಗುರಿಯಾಗಿಟ್ಕೊಂಡು ಅವ್ರ ಮೇಲೆ ಇ ಡಿ ದಾಳಿಯನ್ನು ಮಾಡಿಸುವಂಥದ್ದು, C B I, I T ದಾಳಿಗಳನ್ನು ಮಾಡಿಸುವಂಥದ್ದು, ಅವ್ರನ್ನ ಚುನಾವಣೆಗೂ ಮುನ್ನ ಏನಾದರೂ ಮಾಡಿ ಅವ್ರನ್ನ ಜೈಲಿಗೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ನಾವು ನೋಡಿದ್ವಿ, ಜಾರ್ಖಂಡ್ನ ಮುಖ್ಯಮಂತ್ರಿಯ ಪ್ರಶ್ನೆ ಇರ್ಬೋದು, ಹಾಗೆಯೇ ದೆಹಲಿಯ ಮುಖ್ಯಮಂತ್ರಿಯ ಪ್ರಶ್ನೆ ಇರ್ಬೋದು, ಈ ರೀತಿ ಮಾಡ್ತಿರುವಂಥದ್ದು. ಚುನಾವಣೆಗೂ ಮುನ್ನ ವಿರೋಧ ಪಕ್ಷಗಳನ್ನು ಗುರಿಯಾಗಿಸ್ಕೊಂಡು ಅವರಿಗೆ ಸಂಬಂಧಿಕರ ಮೇಲೆ ಇಡಿ ನೋಟಿಸ್ಗಳನ್ನು ಕೊಡಿಸುವಂಥದ್ದು, ತನಿಖೆಗಳನ್ನು ಮಾಡಿಸ್ತೀವಿ ಅನ್ನುವಂತ ಹೇಳ್ತಕ್ಕಂಥದ್ದು, ಇದನ್ನು ಕೂಡ ಮಾಡ್ತಿದ್ದಾರೆ. ಅಂದರೆ ಯಾವುದೇ ಕಾರಣಕ್ಕೆ ಆಗಲಿ ಈ ದೇಶದಲ್ಲಿರ್ತಕ್ಕಂಥ ಬಹುಪಕ್ಷೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಏನಿದೆ ಅದನ್ನು ನಿರ್ನಾಮ ಮಾಡಿ, ನಾಶ ಮಾಡಿ ಏಕಪಕ್ಷೀಯವಾದಂಥ ಆಡಳಿತವನ್ನು ಬಿ ಜೆ ಪಿ ನೇತೃತ್ವದಲ್ಲಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮೋದಿಯವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ಹೊರಟಿರುವಂಥ ನಾವು ನೋಡ್ತಿದ್ವಿ. ಅದು ಒಂದು ಕಡೆ ಇರುವಾಗಲೇ ಇನ್ನೊಂದು ಕಡೆ ಪ್ರಮುಖವಾಗಿ ಒಂದು ದೇಶ ಒಂದು ಚುನಾವಣೆ ಅನ್ನುವಂಥ ಘೋಷಣೆಯನ್ನು ಕೂಡ ಕೊಟ್ಟು ಅದಕ್ಕೆ ಮಾಜಿ ರಾಷ್ಟ್ರಪತಿಗಳಾದಂಥ ಗೋ ಗೋವಿಂದ್ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯು ಕೂಡ ಇವತ್ತು ಹಾಲಿ ರಾಷ್ಟ್ರಪತಿಗಳಿಗೆ ವರದಿಯನ್ನು ಕೊಟ್ಟಿದೆ. ಅದರ ಮೂಲಕ ಅವ್ರು ಏನು ಹೇಳಿಕೊಟ್ಟಿದ್ದಾರೆ, ಒಂದು ದೇಶ ಒಂದು ಚುನಾವಣೆ ಅನ್ನುವಂಥ ಹೆಸರಲ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆ ಸಂದರ್ಭಕ್ಕೆ ಇಡೀ ದೇಶಕ್ಕೆ ಒಂದೇ ಬಾರಿ ಚುನಾವಣೆ ಮಾಡಿಸುವಂಥದ್ದು, ಆವಾಗ ಚುನಾವಣಾ ವೆಚ್ಚ ಕಮ್ಮಿ ಆಗುತ್ತೆ, ಹಾಗೆ ಹೀಗೆ ಅಂತ ನೂರೆಂಟು ಪ್ರಶ್ನೆಗಳನ್ನು ಅವರು ಇವತ್ತು ಹೇಳ್ತಿದ್ದಾರೆ. ನಾವು ನೋಡ್ತಿದ್ದೀವಿ, ಈ ದೇಶದ ಸುಮಾರು ಐನೂರು ನಲವತ್ತು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಸಲಿಕ್ಕೆ ಏಳು ಹಂತದಲ್ಲಿ ಚುನಾವಣೆಗಳನ್ನು ನಡೆಸಬೇಕಾಗಿ ಬಂದಿದೆ. ಒಂದು ಲೋಕಸಭಾ ಚುನಾವಣೆಯನ್ನೇ ಏಳು ಹಂತದಲ್ಲಿ ನಡೆಸ್ತಾ ಇರುವಾಗ ಇಡೀ ದೇಶದ ಎಲ್ಲ ವಿಧಾನಸಭಾ ಚುನಾವಣೆಗಳು ಮತ್ತು ಎಲ್ಲ ಲೋಕಸಭಾ ಕ್ಷೇತ್ರಗಳ ಚುನಾವಣೆಗಳನ್ನು ಒಟ್ಟಿಗೆ ನಡೆಸೋದು ಅಂದರೆ ಎಷ್ಟು ಹಂತದಲ್ಲಿ ನೀವು ನಡೆಸಬೇಕಾಗ್ತದೆ ಅನ್ನುವಂಥ ನಾವು ನೋಡ್ತಿದ್ವಿ. ಇಷ್ಟು ದೊಡ್ಡ ರೀತಿಯಾದಂಥ ಬಹು ವೈವಿಧ್ಯತೆಯನ್ನು ಹೊಂದಿರತಕ್ಕಂಥ ದೇಶದಲ್ಲಿ ನೀವು ಒಂದು ದೇಶ ಒಂದು ಚುನಾವಣೆ ಅಂತ ಹೇಳಿ ತಮಗೆ ಬೇಕಾದಂಥ ರೀತಿಯಲ್ಲಿ ರಾಜ್ಯ ಸರ್ಕಾರಗಳನ್ನು ಕೂಡ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಬೇಕಾದಂಥ ರೀತಿಯಲ್ಲಿ ತಮ್ಮದೇ ಪಕ್ಷದ ಅಧಿಕಾರ ರಾಜ್ಯ ಮತ್ತು ಕೇಂದ್ರ ಎರಡು ಕಡೆಯೂ ಇರುವಂಥ ರೀತಿಯಲ್ಲಿ ಅದಕ್ಕೆ ಅವರು ಅದನ್ನು ಹೇಳಕ್ಕೆ ಶುರು ಮಾಡಿದ್ದಾರೆ, ಏನು ಡಬ್ಬಲ್ ಇಂಜಿನ್ ಸರ್ಕಾರ ಅಂತ. ಕೇಂದ್ರದಲ್ಲಿ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇರ್ತದೆ ಅದು ಜನತೆಯ ತೀರ್ಮಾನ. ಕೇಂದ್ರದಲ್ಲಿರ್ತಕ್ಕಂಥ ಪಕ್ಷವನ್ನೇ ರಾಜ್ಯದಲ್ಲೂ ಕೂಡ ಅಧಿಕಾರಕ್ಕೆ ತರಬೇಕು ಅಂತ ಜನತೆಗೇನು ಯಾವುದೇ ರೀತಿಯಾದಂಥ ಇದಿಲ್ಲ, ಮುಲಾಜಿಲ್ಲ. ಆದರೆ ಡಬ್ಬಲ್ ಇಂಜಿನ್ ಸರ್ಕಾರ ಇದ್ರೆ ಮಾತ್ರ ಅಭಿವೃದ್ಧಿ ಆಗ್ತದೆ, ವಿರೋಧ ಪಕ್ಷದ ಸರ್ಕಾರಗಳಿದ್ರೆ ಅಭಿವೃದ್ಧಿ ಆಗಲ್ಲ ಅನ್ನುವಂಥ ರೀತಿ ಅಂತ ಮಾತನ್ನು ಹೇಳ್ತಿದ್ದಾರೆ. ಡಬ್ಬಲ್ ಇಂಜಿನ್ನ ಹೋಗಿ ಈಗಾಗಲೇ ಇನ್ನೊಂದು ಟ್ರಿಪಲ್ ಇಂಜಿನ್ ಅಂತಲೂ ಶುರು ಮಾಡಿದ್ದಾರೆ. ಏನು ಟ್ರಿಪಲ್ ಇಂಜಿನ್ ಅಂದರೆ ಕೇಂದ್ರದಲ್ಲೂ ಬಿ ಜೆ ಪಿ ಆಡಳಿತದಲ್ಲಿ, ರಾಜ್ಯದಲ್ಲೂ ಬಿ ಜೆ ಪಿ ಆಡಳಿತದಲ್ಲಿ, ಜೊತೆಗೆ ನಿಮ್ಮ ಕಾರ್ಪೊರೇಷನ್ನು, ಮುನ್ಸಿಪಾಲ್ಟಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಕಡೆನೂ ಬಿ ಜೆ ಪಿ ಆಡಳಿತದಲ್ಲಿರಬೇಕು. ಆ ರೀತಿ ಆಡಳಿತದಲ್ಲಿದ್ದರೆ ಇವರು ಏನು ಕಾರ್ಪೊರೇಟ್ ಪರವಾದಂಥ ನೀತಿಗಳನ್ನು ಅನುಸರಿಸ್ತಾ ಇದ್ದಾರೆ, ಹಾಗೆಯೇ ವಿಭಜಕ ರಾಜಕೀಯ ರಾಜಕೀಯವನ್ನೇನು ಇವರು ಅನುಸರಿಸ್ತಾ ಇದ್ದಾರೆ, ಜನಗಳ ನಡುವೆ ದ್ವೇಷವನ್ನು ಹುಟ್ಟಿಸುವಂಥ ಕೆಲಸವನ್ನು ಅದಕ್ಕೆ ಪೂರಕವಾಗ್ತದೆ, ಅನುಕೂಲವಾಗ್ತದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಡಬಲ್ ಇಂಜಿನ್ ಟ್ರಿಪಲ್ ಇಂಜಿನ್ ಅನ್ನುವಂಥದ್ದು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಆ ನಿಟ್ಟಿನಲ್ಲೇ ಇವತ್ತು ಒಂದು ದೇಶ ಒಂದು ಚುನಾವಣೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಿದ್ದಾರೆ ಅನ್ನುವಂಥದ್ದು ನಾವು ನೋಡಬೇಕಾಗ್ತದೆ. ಭಾರತ ದೇಶದ ಬಹುಸಂಸ್ಕೃತೀಯವಾದಂಥ, ಬಹು ರಾಜಕೀಯವಾದಂಥ, ಬಹು ಜನಾಂಗೀಯವಾದಂಥ, ಬಹು ಭಾಷೆಯನ್ನು ಹೊಂದಿರತಕ್ಕಂಥ, ವೈವಿಧ್ಯತೆಯನ್ನು ಹೊಂದಿರತಕ್ಕಂಥ ದೇಶದಲ್ಲಿ ಬಹು ರಾಜಕೀಯ ಪಕ್ಷದ ಒಂದು ರಾಜಕೀಯ ವ್ಯವಸ್ಥೆ ನಮ್ಮ ದೇಶದ ಸಂವಿಧಾನ ಅಂಗೀಕರಿಸ್ಕೊಂಡಿರ್ತಕ್ಕಂಥ ವ್ಯವಸ್ಥೆ. ಅದನ್ನು ನಿರ್ನಾಮ ಮಾಡಬೇಕು ಅಂತೇಳಿ, ಅದನ್ನು ನಾಶ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಇವರು ಹೊರಟಿರುವಂಥದ್ದು ನಾವು ನೋಡ್ತಿದ್ದೀವಿ. ಅದೇ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಧಿಕಾರ ಅನ್ನುವಂಥದ್ದು ಏನಿದೆ, ಅದರ ನಡುವೆ ಒಂದು ಸಮತೋಲನವನ್ನು ಕಾಯ್ ಕಾಪಾಡಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನಗಳೆಲ್ಲವೂ ನಡೀತಾ ಬಂದಿತ್ತು. ಎಪ್ಪತ್ತೈದು ವರ್ಷಗಳ ನಮ್ಮ ಈ ಪ್ರಜಾಪ್ರಭುತ್ವ ಸ್ವತಂತ್ರದ ನಂತರದ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೂ ಸಮಾನವಾದಂಥ ಅಧಿಕಾರವನ್ನು ಕೊಡಬೇಕು, ಕೇಂದ್ರಕ್ಕೆ ಮಾತ್ರ ಎಲ್ಲವೂ ಅಧಿಕಾರ ಸೀಮಿತವಾಗಿರಬಾರ್ದು. ಇದು ಸಂಸದೀಯ ಮಾದರಿಯ ಚುನಾವಣಾ ವ್ಯವಸ್ಥೆ ಅಥವಾ ಆಡಳಿತ ವ್ಯವಸ್ಥೆ ಇರೋದರಿಂದಾಗಿ ಇದೇನು ಅಧ್ಯಕ್ಷೀಯ ಮಾದರಿಯ ಚುನಾವಣೆ ಅಲ್ಲ ಇದು. ಆ ಕಾರಣಕ್ಕೋಸ್ಕರ ಜೊತೆಗೆ ರಾಜ್ಯಗಳ ಅಧಿಕಾರವನ್ನು ಯಾವುದೇ ಕಾರಣಕ್ಕೂ ಮೊಟಕುಗೊಳಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಕೇಂದ್ರ ಸರ್ಕಾರದ ಅಡಿ ಆಡಳಿತವನ್ನು, ಅಧಿಕಾರ ವ್ಯವಸ್ಥೆಯನ್ನು ಒಂದು ವ್ಯವಸ್ಥಿತವಾಗಿ ಕಲ್ಪಿಸ್ಕೊಳ್ಬೇಕು ಅನ್ನುವಂಥ ರೀತಿಯಾದಂಥ ವ್ಯವಸ್ಥೆ ನಡೀತಾ ಬಂದಿತ್ತು. ಆದರೆ ಈಗ ನಾವೇನು ನೋಡ್ತಾ ಇದ್ದೀವಿ, ಏನು ಸಂವಿಧಾನದಲ್ಲಿರ್ತಕ್ಕಂಥ ಒಕ್ಕೂಟವಾದಿ ವ್ಯವಸ್ಥೆ ಅನ್ನುವಂಥದ್ದು ನಾವೇನು ಹೇಳ್ತೀವಿ, ಫೆಡರಲಿಸಮ್ ಅನ್ನುವಂಥದ್ದು ನಾವೇನು ಹೇಳ್ತೀವಿ, ಅದನ್ನು ಇವತ್ತು ಒತ್ತಾಯಪೂರ್ವಕವಾಗಿ ಇವತ್ತು ಅವ್ರು ಹೇಳಿದ ಮಾತನ್ನು ಕೇಳಿದ್ರೆ ಮಾತ್ರವೇ ರಾಜ್ಯಗಳಿಗೆ ಕೇಂದ್ರ ಸರ್ಕಾರದ ಅನುದಾನ ಕೊಡುವಂಥದ್ದು, ರಾಜ್ಯಗಳಿಗೆ ಕೇಂದ್ರ ಸರ್ಕಾರದಿಂದ ಯಾವುದಾದ್ರೂ ಯೋಜನೆಗಳಿಗೆ ಬೇಕಾದಂಥ ಅನುಮತಿಯನ್ನು ಕೊಡ್ತಕ್ಕಂಥದ್ದು, ಇಲ್ಲದಿದ್ದರೆ ಕೊಡೋದಿಲ್ಲ ಅನ್ನುವಂಥದ್ದು. ರಾಜ್ಯ ಸರ್ಕಾರಗಳು ಸಾಲ ಮಾಡಬೇಕು ಅಂದರೂ ಕೂಡ ಅದಕ್ಕೆ ಅನುಮತಿ ಇಲ್ಲ ಅನ್ನುವಂಥದ್ದು. ಹಣಕಾಸು ಆಯೋಗದ ಶಿಫಾರಸನ್ನು ಮೀರಿ ಇವತ್ತು ರಾಜ್ಯ ಸರ್ಕಾರಗಳ ಕುತ್ತಿಗೆ ಹಿಚ್ಕುವಂಥ ಕೆಲಸ ಮಾಡ್ತಕ್ಕಂಥದ್ದು. ಈ ರೀತಿ ರಾಜ್ಯ ವಿರೋಧ ಪಕ್ಷಗಳ ಆಡಳಿತದಲ್ಲಿರ್ತಕ್ಕಂಥ ರಾಜ ರಾಜ್ಯಗಳನ್ನು ಇವತ್ತು ಏನಾದರೂ ಮಾಡಿ ಗುರಿಯಾಗಿಸ್ಕೊಂಡು ಅಲ್ಲಿಯ ಜನತೆಗಳಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥ, ದ್ರೋಹವನ್ನು ಎಸಗುವಂಥ ಕೆಲಸವನ್ನು ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿ ನೇತೃತ್ವದ ಸರ್ಕಾರ ಮಾಡ್ತಾ ಬಂದಿದೆ. ಹಾಗಾಗಿ ಒಂದು ಕಡೆ ಒಕ್ಕೂಟವಾದ ವ್ಯವಸ್ಥೆಗೆ ಕಂಟಕವನ್ನು ತಂದಿಟ್ಟಿದ್ದಾರೆ, ಇನ್ನೊಂದು ಕಡೆ ಬಹು ಸಂಸ್ಕೃ ಬಹು ಪಕ್ಷೀಯವಾದಂಥ ಪ್ರಜಾಪ್ರಭುತ್ವಕ್ಕೆ ಕಂಟಕವನ್ನು ತಂದಿಟ್ಟಿದ್ದಾರೆ, ಇನ್ನೊಂದು ಕಡೆ ಎಲ್ಲ ಜಾತಿ ಧರ್ಮ ಭಾಷೆ ಆಧಾರಿತವಾದಂಥ ಒಂದು ಸರ್ವಜನಾಂಗದ ಶಾಂತಿಯ ತೋಟ ಅನ್ನುವಂಥ ನಿಟ್ಟಿನಲ್ಲಿ ಏನು ಕರ್ನಾಟಕ ಇರ್ಬೋದು ಅಥವಾ ಭಾರತ ಇರ್ಬೋದು, ಅದನ್ನು ಇವತ್ತು ಧರ್ಮದ ಆಧಾರಿತವಾದಂಥ ಒಂದು ರಾಜಕೀಯ ವ್ಯವಸ್ಥೆಯನ್ನು, ಸಾಮಾಜಿಕ ವ್ಯವಸ್ಥೆಯನ್ನು ರೂಪಿಸಲಿಕ್ಕೆ ಬೇಕಾದಂಥ ರೀತಿಯಲ್ಲಿ ಇವತ್ತು ನಿರಂತರ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ನಾವು ನೋಡಬೇಕಾಗ್ತದೆ. ಸೊ ಹಾಗಾಗೇನೆ ಇವತ್ತು ಈ ಬಿ ಜೆ ಪಿ ಸರ್ಕಾರದ ಒಂದೊಂದು ನಡೆಯೂ ಕೂಡ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡೋ ಬದಲು, ಜನತೆಯನ್ನು ಅದರಲ್ಲಿ ತೊಡಸ್ಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಹೆಚ್ಚೆಚ್ಚು ಮಾಡೋದ್ರ ಬದಲು ಇವತ್ತು ಜನತೆಯನ್ನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಧರ್ಮದ ಆಧಾರದಲ್ಲಿ, ಜಾತಿ ಆಧಾರದಲ್ಲಿ ದೂರ ಸಲ್ಲಿಸುವಂಥ, ದೂರ ನಿಲ್ಲಿಸುವಂಥ, ಜನರ ನಡುವೆ ದ್ವೇಷವನ್ನು ಕಟ್ಟಿಸುವಂಥ ಕೆಲಸವನ್ನು ಬಿ ಜೆ ಪಿ ನೇತೃತ್ವದ ಸರ್ಕಾರ ಮಾಡ್ತಾ ಬಂದಿದೆ ಅನ್ನುವಂಥದ್ದು ನಾವು ನೋಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಒಂದು ಕಡೆ ಒಕ್ಕೂಟವಾದ ವ್ಯವಸ್ಥೆ, ಇನ್ನೊಂದು ಕಡೆ ಸಂಸದೀಯ ಪ್ರಜಾಪ್ರಭುತ್ವ, ಇನ್ನೊಂದು ಕಡೆ ಜಾತ್ಯತೀತ ಪರಿಕಲ್ಪನೆಯ ಬುನಾದಿಯ ನಮ್ಮ ಪ್ರಜಾಪ್ರಭುತ್ವ ಏನಿದೆ ಅದನ್ನು ನಾಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ದೇಶ ಒಂದು ಧರ್ಮ ನಿರಪೇಕ್ಷ ರಾಷ್ಟ್ರವಾಗಿ ನಮ್ಮ ದೇಶ ಸಂವಿಧಾನದಲ್ಲಿ ನಾವು ಅಂಗೀಕರಿಸ್ಕೊಂಡಿರುವಂಥದ್ದನ್ನೇ ಇವತ್ತು ತೊಡೆದಾಕಬೇಕು, ಅದನ್ನು ನಾಶ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆರ್ ಎಸ್ ಎಸ್ ಪ್ರೇರಿತವಾದಂಥ ಫ್ಯಾಸಿಸ್ಟಿಕ್ ಆದಂಥ ಒಂದು ಏನು ಹಿಂದುತ್ವದ ಸಿದ್ಧಾಂತವನ್ನು ದೇಶದ ಮೇಲೆ ಹೇರ್ತಕ್ಕಂಥ ಜಾತ್ಯತೀತ ಗಣರಾಜ್ಯವನ್ನು ಇವತ್ತು ಧರ್ಮ ಆಧಾರಿತವಾದಂಥ, ಹಿಂದುತ್ವ ಆಧಾರಿತವಾದಂಥ ಗಣರಾಜ್ಯವನ್ನಾಗಿ ಮಾರ್ಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಸರ್ಕಾರ ಹೊರಟಿದೆ. ಹಾಗಾಗಿ ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಈ ಬಾರಿ ಮತ್ತೆ ಮೋದಿ ಸರ್ಕಾರ ಈ ಬಾರಿ ನಾನೂರನ್ನು ನಾವು ಮೀರಿ ಅಧಿಕಾರಕ್ಕೆ ಬರಬೇಕು ಅಂತ. ಯಾಕೆ ಅವ್ರು ನಾನೂರರ ಬಗ್ಗೆ ಮಾತಾಡ್ತಿದ್ದಾರೆ? ಅದಕ್ಕೆ ಮುನ್ನೂರ ಎಪ್ಪತ್ತು ಅಂತ ಹೇಳ್ತಿದ್ದಾರೆ. ಪ್ರ ಸಮಯ ಕಾಶ್ಮೀರದಲ್ಲಿದ್ದಂಥ ಮುನ್ನೂರ ಎಪ್ಪತ್ತನ್ನು ನಾವು ರದ್ದು ಮಾಡಿದ್ದೀವಿ, ಹಾಗಾಗಿ ನಮಗೆ ಮುನ್ನೂರ ಎಪ್ಪತ್ತು ಬೇಕು ಅಂತ. ಆದರೆ ವಾಸ್ತವದಲ್ಲಿ ಅವ್ರು ಹೇಳ್ ಅವರ ಅಂತರ್ಗತವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಮರೆಮಾಚಿರ್ತಕ್ಕಂಥ ಉದ್ದೇಶವನ್ನು ಏನು ಅಂತ ಹೇಳಿದ್ರೆ, ನಮ್ಮ ದೇಶದ ಸಂವಿಧಾನವನ್ನು ನಾವು ಬದಲಾಯಿಸಬೇಕು ಅಂತ ಹೇಳಿದ್ರೆ ಮೂರರಲ್ಲಿ ಎರಡರಷ್ಟು ಬಹುಮತ ನಮಗೆ ಬರಬೇಕಾಗ್ತದೆ. ಆ ರೀತಿಯಾದಂಥ ಬಹುಮತಕ್ಕೆ ಮುನ್ನೂರ ಅರವತ್ತೆರಡು ಮುನ್ನೂರ ಅರವತ್ನಾಲ್ಕು ಬೇಕಾಗ್ತದೆ. ಹಾಗಾಗಿ ಮುನ್ನೂರ ಎಪ್ಪತ್ತು ನಾವು ತಗೋತೀವಿ ಅಂತೇಳಿ ಕಾಶ್ಮೀರದ ಮುನ್ನೂರ ಎಪ್ಪತ್ತನ್ನು ತಳಕ ಹಾಕ್ಕೊಂಡು ಇವತ್ತು ಅವ್ರು ಹೇಳ್ತಿದ್ದಾರೆ. ಕಾಶ್ಮೀರದ ವಿಧಿ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿರೋದು ಕೂಡ ಆ ರಾಜ್ಯ ಸರ್ಕಾರದ ಅಧಿಕಾರವನ್ನು ಕಾಶ್ಮೀರದ ಜನ ಭಾರತ ದೇಶದ ಜೊತೆ ಸೇರುವಂಥ ಪ್ರಕ್ರಿಯೆಯಲ್ಲಿ ಈ ದೇಶದ ಜನ ಸಂವಿಧಾನಾತ್ಮಕವಾಗಿ ಕೊಡ ಮಾಡಿರ್ತಕ್ಕಂಥ ಏನು ಒಂದು ಕೊಡುಗೆ ಇದೆ, ಏನೊಂದು ಯಾವ ಹಕ್ಕನ್ನು ಕಾಶ್ಮೀರಿ ಜನತೆಗೆ ನಾವು ಕೊಡಲಾಗಿತ್ತೋ ಅದನ್ನು ಕಿತ್ಕೊಳ್ತಕ್ಕಂಥ, ಕಸಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತಿಲ್ಲ, ನಮ್ಮ ಈಶಾನ್ಯ ಭಾರತದ ರಾಜ್ಯಗಳಿಗೆ ಮುನ್ನೂರ ಎಪ್ಪತ್ತೊಂದು ಅಂತೆಲ್ಲ ಇದ್ದಾವೆ. ಹಾಗೆಯೇ ಕರ್ನಾಟಕದಲ್ಲಿರ್ತಕ್ಕಂಥ ಗುಲ್ಬರ್ಗ ಮತ್ತು ಹೈದರಾಬಾದ್ ಪ್ರದೇಶಕ್ಕೂ ಕೂಡ ಇವತ್ತು ಮುನ್ನೂರ ಎಪ್ಪತ್ತು ಒಂದರಲ್ಲಿ ಇರ್ತಕ್ಕಂಥ ಕೆಲವು ಕಲಂಗಳಲ್ಲಿ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಕೊಡಲಾಗಿದೆ, ಅಧಿಕಾರಗಳನ್ನು ಕೊಡಲಾಗಿದೆ ವಿಶೇಷವಾದಂಥದ್ದು. ಸೊ ಹಾಗಾಗಿ ಮುನ್ನೂರ ಎಪ್ಪತ್ತು ರದ್ದಾದ ಮೇಲೆ ಮುಂದಕ್ಕೆ ಮುನ್ನೂರ ಎಪ್ಪತ್ತೊಂದನ್ನು ರದ್ದು ಮಾಡ್ತಾರೆ. ಆ ರೀತಿಯಾದಂಥ ಎಲ್ಲವನ್ನೂ ರದ್ದು ಮಾಡಿ ಜನತೆಯನ್ನು ಈ ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಬೇಕಾದಂಥ ರೀತಿಯಲ್ಲಿ ರಾಜ್ಯಗಳಿಗೆ ಹೆಚ್ಚು ಅಧಿಕಾರವನ್ನು ಕೊಡುವಂಥ ಪ್ರಕ್ರಿಯೆಯಲ್ಲಿದ್ದಂಥ ಸಂವಿಧಾನದ ಮುನ್ನೂರ ಎಪ್ಪತ್ತು ಏನು ಕಾಶ್ಮೀರಕ್ಕೆ ವಿಶೇಷವಾದಂಥ ಸ್ಥಾನಮಾನವನ್ನು ಕೊಡುವಂಥದ್ದಿತ್ತೋ ಅದನ್ನು ಒಂದು ದೇಶ ಒಂದು ಸಂವಿಧಾನ ಅನ್ನುವಂಥ ಹೆಸರಿನಲ್ಲಿ ಇವತ್ತು ಅದನ್ನು ರದ್ದು ಮಾಡಿದ್ದಾರೆ. ಅದು ರದ್ದು ಮಾಡಿರೋದ್ರಿಂದ ಏನಾಯಿತು, ಒಂದು ರಾಜ್ಯವನ್ನು ಏಕಾಏಕಿಯಾಗಿ ಒಂದು ಇವರು ಇವತ್ತು ಮೋದಿ ಸರ್ಕಾರ ಅದರಲ್ಲಿದ್ದಂಥ ಚುನಾಯಿತ ಸರ್ಕಾರವನ್ನು ರದ್ದು ಮಾಡಿದ್ರು. ಆ ನಂತರ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿದ್ರು. ಅದನ್ನು ಇವತ್ತು ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಿದ್ರು. ಮತ್ತೆ ಈಗ ರಾಜ್ಯ ಮಾಡಿದ್ದಾರೆ. ಲಡಾಖಲ್ಲಿ ಹೋರಾಟ ನಡೀತಾ ಇದೆ. ಲಡಾಖಲ್ಲಿ ಅವರು ಕೂಡ ಕೇಳ್ತಿದ್ದಾರೆ, ನಾವು ಕೇಂದ್ರಾಡಳಿತ ಪ್ರದೇಶ ಆಗೋದಿಲ್ಲ, ನಾವು ಇವತ್ತು ನಮಗೂ ಕೂಡ ಒಂದು ರಾಜ್ಯದ ಸ್ಥಾನಮಾನ ಕೊಡಿ ಅಂತ. ಆ ಸ್ಥಾನಮಾನ ಕೊಡಕ್ಕೆ ತಯಾರಿಲ್ಲ ಅನ್ನುವಂಥದ್ದು ನಾವು ನೋಡ್ತಿದ್ವಿ. ಸೊ ಈ ರೀತಿಯಾಗಿ ರಾಜ್ಯಗಳನ್ನೇ, ರಾಜ್ಯಗಳ ಅಧಿಕಾರವನ್ನು ಇಲ್ದಂಗೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವಿರೋಧಿಯಾದಂಥ ಸರ್ಕಾರವನ್ನು ಏನು ಇವರು ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಸರ್ಕಾರ ನಡೆಸ್ತಾ ಇದೆಯೋ ಆ ಸರ್ಕಾರವನ್ನು ಇವತ್ತು ನಿರ್ಣಾಯಕವಾಗಿ ಜನತೆ ಸೋಲಿಸಬೇಕಾಗ್ತದೆ. ಅವ್ರು ಹೇಳ್ತಿದ್ದಾರೆ is bar ಚಾರ್ ಸೌ ಪಾರ್ ಅಂತ. ಆದರೆ ನಾವು ದೇಶದ ಜನ ಹೇಳಬೇಕಾಗ್ತದೆ, ಈ ಬಾರಿ ಚಾರ್ ಸೌ ಪಾರ್ ಅಲ್ಲ, ಈ ಬಾರಿ ನಾಲ್ಕು ಗಡಿಗಳಿಂದ ಆಚೆಗೆ ನಿಮ್ಮನ್ನು ದೂಡ್ತೀವಿ ಅನ್ನುವಂಥ ರೀತಿಯಲ್ಲಿ ಚಾರ್ ಗಡಿ ಕೋ ಪಾ ಚಾರ್ ಗಡಿ ಸೆ ಪಾರ್ ಕರ್ದಂಗೆ ಆಪು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಅವ್ರನ್ನ ನಿರ್ಣಾಯಕವಾಗಿ ಸೋಲಿಸಬೇಕಾಗ್ತದೆ. ಮತ್ತೊಮ್ಮೆ ಏನಾದರೂ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಮ್ಮ ದೇಶದ ಸಂವಿಧಾನಕ್ಕೆ, ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದೊಡ್ಡ ರೀತಿಯಾದಂಥ ಕಂಟಕ ಇದೆ ಅನ್ನುವಂಥದ್ದನ್ನ ಜನತೆ ಮನವರಿಕೆ ಮಾಡಿಕೊಳ್ಬೇಕು. ಎಲ್ಲಿವರೆಗೂ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇರ್ತದೋ ಅಲ್ಲಿವರೆಗೂ ಕೂಡ ಈ ದೇಶವನ್ನು, ಈ ದೇಶದ ಇವತ್ತಿನ ಪರಿಸ್ಥಿತಿಯಿಂದ ದೇಶವನ್ನು ಬದಲಾಯಿಸಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಜಾಪ್ರಭುತ್ವ ನಾಶ ಆದರೆ ಅಂತ ಯಾವುದೇ ರೀತಿಯಾದಂಥ ವ್ಯವಸ್ಥೆಯನ್ನು ತರಲಿಕ್ಕೆ ಸಾಧ್ಯ ಆಗಲ್ಲ. ಮಾತ್ರ ಅಲ್ಲ, ಈ ಮೋದಿ ನೇತೃತ್ವದ ಸರ್ಕಾರ ಏನಿದೆ, ಮೋದಿ ನೇತೃತ್ವದ ಸರ್ಕಾರ ಬಹುಸಂಖ್ಯಾತ ನಿರಂಕುಶ ಪ್ರಭುತ್ವವನ್ನು ಸ್ಥಾಪನೆ ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ನಿರಂಕುಶವಾದಂಥ ಸರ್ವಾಧಿಕಾರಿಯಾದಂಥ ಅನೇಕ ಧೋರಣೆಗಳನ್ನು ಅವರು ಅನುಸರಿಸ್ತಾ ಬಂದಿದ್ದಾರೆ. ಮತ್ತೊಮ್ಮೆ ಅವರ ಅಧಿಕಾರಕ್ಕೆ ಬಂದರೆ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ನಾಶ ಮಾಡಿ ಈ ದೇಶದಲ್ಲಿ ಹಿಂದುತ್ವ ಆಧಾರಿತವಾದಂಥ ನಿರಂಕುಶ ಪ್ರಭುತ್ವವನ್ನು ಸ್ಥಾಪನೆ ಮಾಡ್ತಾರೆ. ಹಿಂದುತ್ವ ಆಧಾರಿತವಾದಂಥ ನಿರಂಕುಶ ಪ್ರಭುತ್ವ ಅಂತ ಹೇಳಿದ್ರೆ ಈ ಜಗತ್ತಿನ ಬಹುರಾಷ್ಟ್ರೀಯ ಬಂಡವಾಳ ಮತ್ತು ದೇಶದ ಏಕಸ್ವಾಮ್ಯ ಬಂಡವಾಳ ಮತ್ತು ದೊಡ್ಡ ದೊಡ್ಡ ಶ್ರೀಮಂತರ ಆಡಳಿತದ ಒಂದು ಪ್ರಭುತ್ವ ಆಗ್ತದೆ. ಈ ದೇಶದ ನೂರ ನಲವತ್ತು ಕೋಟಿ ಜನರನ್ನು ಇವತ್ತು ಗುಲಾಮರನ್ನಾಗಿ ಮಾಡ್ತಕ್ಕಂಥ, ಕಾರ್ಪೊರೇಟ್ ಗುಲಾಮ್ ಕಾರ್ಪೊರೇಟ್ ದಣಿಗಳಿಗೆ ಗುಲಾಮರನ್ನಾಗಿ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಅಂತ ಒಂದು ಧಾರ್ಮಿಕ ಆಧಾರಿತವಾದಂಥ ನಮ್ಮ ದೇಶವನ್ನು ಇವತ್ತು ಧಾರ್ಮಿಕ ಆಧಾರಿತವಾದಂಥ ದೇಶವನ್ನಾಗಿ ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ರೀತಿಯಲ್ಲಿ ನಮ್ಮ ದೇಶವನ್ನು ಜಾತ್ಯತೀತ ಧರ್ಮ ನಿರಪೇಕ್ಷ ರಾಷ್ಟ್ರವನ್ನಾಗಿ ಉಳಿಸ್ಕೊಳ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ದೇಶದ ಜನತೆ ಮುಂದೆ ಬರ್ತಾ ಇರ್ತಕ್ಕಂಥ ಚುನಾವಣೆಗಳಲ್ಲಿ ಮತವನ್ನು ನೀಡಬೇಕು ಅನ್ನುವಂಥ ವಿನಂತಿಯನ್ನು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ C P M Karnataka ರಾಜ್ಯ ಸಮಿತಿ ಪರವಾಗಿ ನಾನು ನಿಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.